Hi hello welcome back to Amulya Ammu YouTube channel. ಈ ವಿಡಿಯೋದಲ್ಲಿ ನಾವು ಮಟರ್ ಪನ್ನೀರ್ನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನನ್ನ ಚಾನಲ್ ನೋಡ್ತಿರೋರಲ್ಲಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಮಟರ್ ಪನ್ನೀರ್ನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಒಂದು ಟೂ ಟೇಬಲ್ ಸ್ಪೂನ್ ಆಯಿಲ್ ಹಾಕೊಳ್ಳಿ. ಆಯಿಲ್ ಹಾಕಿದ ನಂತರ ಈ ಥರ ಪನ್ನೀರ್ದು ಹೋಲ್ ಬ್ಲಾಕ್ನೇ ಫ್ರೈ ಮಾಡ್ಲಿಕ್ಕೆ ಹಾಕಿ. ಈ ಥರ ಎರಡು ಕಡೆನೂ ಕೂಡ ನೀಟಾಗಿ ಫ್ರೈ ಆಗಬೇಕು ಪನ್ನೀರು ಆಯಿಲ್ನಲ್ಲಿ. ಆ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನೀಟಾಗಿ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಸಾಲ್ಟ್ನ ಸೇರಿಸಿ ನಂತರ ಫ್ರೈ ಮಾಡ್ಕೊಂಡಿರುವಂತಹ ಪನ್ನೀರ್ನ ಇದಕ್ಕೆ ಸೇರಿಸಿ. ಅದರಿಂದ ಪನ್ನೀರ್ ಸ್ವಲ್ಪ ಸಾಫ್ಟ್ ಆಗುತ್ತೆ. ಈಗ ನೋಡಿ, ಒನ್ ಟೇಬಲ್ ಸ್ಪೂನ್ ಆಯಿಲ್ ಹಾಕೊಳ್ಳಿ. ಆಯಿಲ್ ಕಾದ ನಂತರ ಹಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ಈರುಳ್ಳಿ ಫ್ರೈ ಆದ ನಂತರ ಇದಕ್ಕೆ one tablespoon ginger garlic ಪೇಸ್ಟ್ನ ಸೇರಿಸಿ. ಇದಾಗಿದ ನಂತರ ಒಂದು ನಾಲ್ಕು ಕ್ಯಾಶ್ಯೂನು ಕೂಡ ಸೇರಿಸಿ, ಅದ್ರ ಜೊತೆಗೆ ಹಚ್ಚಿಟ್ಕೊಂಡಿರುವಂತಹ ಟೊಮೊಟೊನು ಕೂಡ ಸೇರಿಸಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಫ್ರೈ ಆಗಿದೆ. ಇದು ಆರಿದ ನಂತರ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ರುಬ್ಕೊಬಿಡೋಣ. ಈಗ ನೋಡಿ, ನೀವು ಫ್ರೈ ಮಾಡಿರುವಂತಹ ಪ್ಯಾನ್ಗೆನೇ ಇನ್ನೊಂದು ಟೇಬಲ್ ಸ್ಪೂನ್ ಆಯಿಲ್ ಹಾಕೊಳ್ಳಿ. ಆಯಿಲ್ ಹಾಕಿದ ನಂತರ ಸ್ವಲ್ಪ ಜೀರಿಗೆನ ಸೇರಿಸಿ, ಒಂದು ಏಲಕ್ಕಿ, ಪಲಾವ್ದು ಎರಡು ಎಲೆ ಬರುತ್ತೆ ನೋಡಿ, ಆ ಎಲೆನ ಸೇರಿಸ್ತಾ ಇದ್ದೀನಿ ನಾನು. ತುಂಬಾನೇ ಚೆನ್ನಾಗಿ ಬರುತ್ತೆ ಅದರಿಂದ. ಸ್ವಲ್ಪವೇ ಸ್ವಲ್ಪ ಸೋಂಪು ಕಾಳು. ಇದಾಗಿದ ನಂತರ ಸ್ವಲ್ಪ ಚಿಟಿಕೆ ಅರಿಶಿನ ಪೌಡರ್, ಕಾಲು tablespoon garam masala, one and half spoon chilli powder, one tablespoon dhaniya powder ಎಲ್ಲವನ್ನು ಕೂಡ ಸೇರಿಸಿ ಸ್ವಲ್ಪ ಆಯಿಲ್ನಲ್ಲಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಈರುಳ್ಳಿ ಮತ್ತು ಟೊಮೊಟೊದು ಪ್ಯೂರಿ ಏನಿತ್ತು ಅದನ್ನು ಸೇರಿಸಿ. ನೀವು ಆಲ್ರೆಡಿ ಹುರಿದು ಹಾಕೊಂಡಿರೋದ್ರಿಂದ ಅಷ್ಟೇನು ಹುರಿಯೋ ಅಗತ್ಯ ಏನಿರಲ್ಲ ಇಲ್ಲಿ. ಅದ್ರ ನೀರನ್ನು ಕೂಡ ಸೇರಿಸ್ಕೊಳ್ಳಿ. ಈಗ ರುಚಿ ನೋಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಪೌಡರ್ನ ಸೇರಿಸಿ. ಇದೆಲ್ಲ ಆಗಿದ ನಂತರ ಕಸ್ತೂರಿ ಮೇಥಿನ ಸೇರಿಸಿ. ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಇದು ನೀವು ಈ ಕಸ್ತೂರಿ ಮೇಥಿನ ಸೇರಿಸೋದ್ರಿಂದ. ಈಗ ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿ. ಈಗ ಇದಕ್ಕೆ ಬೇಯಿಸಿರುವಂತಹ ಹಸಿರು ಬಟಾಣಿನ ಸೇರಿಸ್ತಾ ಇದ್ದೀನಿ ನಾನು. ಫಸ್ಟೇ ಸ್ವಲ್ಪ ಬೇಯಿಸಿ ಇಟ್ಕೊಂಡಿದ್ದೆ ನಾನು, ಅದರಿಂದ ತುಂಬ ಹೊತ್ತು ಬೇಯಿಸೋ ಹಾಗೇನಿರಲ್ಲ. ಇದೆಲ್ಲ ಆಗಿದ ನಂತರ ಪನ್ನೀರ್ನ ಈ ಟೈಮ್ನಲ್ಲಿ ಸೇರಿಸಿ.
ಪನ್ನೀರ್ ಹಾಕಿದ್ಮೇಲೆ ಹೆಚ್ಚಿಗೆ ಬೇಯಿಸ್ಲಿಕ್ಕೇನು ಹೋಗಬೇಡಿ, ಎಲ್ಲ ಕಲಿಸ್ಕೊಬಿಡುತ್ತೆ. ಈ ಥರ ಎಡ್ಜಿಂದ ನೀಟಾಗಿ ಒಂದು ರೌಂಡ್ ತಿರುಗಿಸಿ ಒಂದು ಎರಡು ನಿಮಿಷ ನೀಟಾಗಿ ಮಸಾಲೆ ಜೊತೆ ಇಟ್ಕೊಳ್ಳಿ ಪನ್ನೀರು. ಅದಾದ ನಂತರ ಆಫ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಹೇಗೆ ರೆಡಿ ಆಯಿತು ಅಂತ ಹೇಳಿಬಿಟ್ಟು ಮಟರ್ ಪನ್ನೀರು ತುಂಬಾ ಟೇಸ್ಟಿ ಆಗಿರುತ್ತೆ. ಒಂದ್ಸಾರಿ ಟ್ರೈ ಮಾಡಿ ತಿನ್ನಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ರೆಸಿಪಿ. ಇದೇ ಥರದ ರೆಸಿಪೀಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. Thank you for watching. Bye.